Madam, bandh ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ ಮೇಡಮ್. ಬಂದ್ ಮಾಡೋದ್ರಿಂದ ಎಲ್ಲರಿಗೂ ತೊಂದರೆನೇ ಹೊರತು ಒಳ್ಳೇದಂತೂ ಏನೂ ಇಲ್ಲ. ಏನು ಬಂದ್ ಮಾಡೋ ಅವಶ್ಯಕತೆ ಏನೂ ಇಲ್ಲ ಮೇಡಮ್.
ಬಂದ್ ಮಾಡೋದ್ರಿಂದ ಜನರಿಗೆ ತೊಂದರೆ ಆಗುತ್ತೆ, ಪಬ್ಲಿಕ್ಕಿಗೆ.
ಖಂಡಿತ ಹೌದು, ಮಾಡಬೇಕು. ಯಾಕೆಂದರೆ belagavi ಕರ್ನಾಟಕಕ್ಕೆ ಸೇರಿದ್ದು, ಅನ್ಯಾಯ ಆಗ್ತಾಯಿದೆ.
ಕ್ಯಾ ಬಾಯಿ ಆ ಬಾಯಿ ಅಂತ ನಾವು ಅವರಿಗೆ ಅಡ್ಜಸ್ಟ್ ಆಗ್ತೀವಿ. ತಪ್ಪು ಅವ್ರದ್ದಲ್ಲ ಮೇಡಮ್, ತಪ್ಪು ನಮ್ಮದೇ. ಸ್ಟ್ರೈಕ್ ಮಾಡೋದು ತಪ್ಪೇ ಇಲ್ಲ ಮೇಡಮ್. ತಪ್ಪು ಅವ್ರದ್ದಲ್ಲ, ನಮ್ಮದು. ಆ ಹೊರ್ಗಡೆನ ಒಳಗಡೆ ಬಿಡ್ಕೊಂಡು ಇವ್ರು ತಪ್ಪು ಮಾಡ್ತಾಯಿದ್ದಾರೆ. ಇವ್ರು ಫಸ್ಟು ಸ್ಟ್ರಿಕ್ಟ್ ಮಾಡಬೇಕಲ್ಲ. ಅದೇ ಕೇರಳ ತಮಿಳ್ನಾಡು ಹೋಗಿದ್ದಾರೆ ನೀವು ಯಾವತ್ತಾರು? ಒಂದೇ ಒಂದು ಹಿಂದಿ ಬೋರ್ಡ್ ತೋರಿಸಿ ನೋಡೋಣ ಅಲ್ಲಿ. ನೀವು ಒಂದು ಅಂಗಡಿ ಜೊತೆ ತಮಿಳಲ್ಲಿ ಹಿಂದಿಲೇ ಇದು ಇಂಗ್ಲೀಷಲ್ಲಿ ಮಾತಾಡಲ್ಲ ಅವರು. ಇವನ್ ತಮಿಳಲ್ಲೇ ಮಾತಾಡಬೇಕು. ತಮಿಳ್ ಮಾತಾಡಲ್ಲ ನೀವು ಹೋಗು ಅಂತಾರೆ. ಇಲ್ಲ ಹಂಗಲ್ಲ, ಕ್ಯಾ ಬಾಯಿ ಆ ಬಾಯಿ ಅಂತ ನಾವು ಅವರಿಗೆ ಅಡ್ಜಸ್ಟ್ ಆಗ್ತೀವಿ. ತಪ್ಪು ಅವ್ರದ್ದಲ್ಲ ಮೇಡಮ್, ತಪ್ಪು ನಮ್ಮದೇ. ಸ್ಟ್ರೈಕ್ ಮಾಡೋದು ತಪ್ಪೇ ಇಲ್ಲ. ಬಟ್ ಅವರು ಹೊಡೆದಿದ್ದು ತಪ್ಪೇ, ಇವ್ರು ಸುಮ್ಮನೆ ಬಿಟ್ಟಿದ್ದು ಇದು ಎರಡನೇ ತಪ್ಪು. ಗೌರ್ಮೆಂಟ್ ಏನು ಮಾಡುತ್ತೆ ಮೇಡಮ್? ಅವ್ರು ಅವ್ರ ಸೀಟ್ ಉಳಿಸ್ಕೊಳಕ್ಕೆ ಕಿತ್ತಾಡ್ಕ ಸಾಯ್ತಾ ಇದ್ದಾರೆ ಯಾರು ಸಿದ್ದರಾಮಯ್ಯ, DK Shi. ಅವ್ರು ಅವ್ರದ್ದೇ ನೋಡ್ಕೊಳಕ್ಕಾಗ್ತಾ ಇಲ್ಲ. ಗೌರ್ಮೆಂಟ್ ಎಲ್ಲ ಫ್ರೀ ಫ್ರೀ ಕೂಟೆಲ್ಲ ಬೀದಿಗೆ ಬಂದು ನಿಂತಿದ್ದಾರೆ. ಮೊನ್ನೆ ಕರ್ಕಲಗೋಡು ಇದೆಲ್ಲ ಬಸ್ ಸ್ಟ್ಯಾಂಡಲ್ಲಿ ನೋಡಿದ್ರಾ? Ladies ladies ladies. ನಾನು ಮೊನ್ನೆ KSRTC ಬಸ್ಸಲ್ಲಿ ಹೋಗ್ತೀನಿ, ಅಲ್ಲೇ ಹೊಡೆದಾಡಕ್ಕೆ ನಿಂತರು ಲೇಡೀಸು. ಅದೇ ಫ್ರೀ ಕೊಡೋ ಬದಲು ಯಾವುದಾದ್ರೂ ಎಜುಕೇಷನ್ ಗೌರ್ಮೆಂಟ್ ಸ್ಕೂಲ್ ಎಷ್ಟು ಮುಚ್ಚಿದ್ರು, ಅದಕ್ಕೆ ಕೊಡ್ಬೋದಲ್ಲ ಅವರು. ಹಾಸ್ಪಿಟ್ಲ್ ಎಷ್ಟಿಲ್ಲ, ಅವ್ರ ಹೆಸರಲ್ಲೇ ಹಾಸ್ಪಿಟ್ಲು ಪ್ರೈವೇಟ್ ಹಾಸ್ಪಿಟ್ಲ್ ಕಟ್ಕೊಂಡಿದ್ದಾರೆ, ಅದೇ ಗೌರ್ಮೆಂಟ್ ಸ್ಕೂಲ್ ಮುಚ್ತಾ ಇದ್ದಾರೆ. ಆ ದುಡ್ಡನ್ನ ಇಲ್ಲಿಗೆ ಇನ್ವೆಸ್ಟ್ ಮಾಡಿಲ್ಲ. ಫಸ್ಟು ಎಜುಕೇಷನ್ನು ಹೆಲ್ತು ಫ್ರೀ ಕೊಡಿ. ಚೈನಾದೆಲ್ಲ ಫ್ರೀ ಕೊಡ್ತಾರಲ್ಲ, ಅಲ್ಲೂ 35% 60% ಟ್ಯಾಕ್ಸ್ ಇದೆ, ಬಟ್ ಎಜುಕೇಷನ್ ಹೆಲ್ತ್ ಫ್ರೀ ಇದೆ ಅಲ್ಲಿ. ಇಲ್ಲಿ ನಮ್ಮಲ್ಲಿ ಎಜುಕೇಷನ್ ಮತ್ತು ಹೆಲ್ತಿಗೆ ನೀವು ಸುಲಿಗೆ ಮಾಡ್ತಾ ಇದ್ದೀರಲ್ಲ. ಬಂದ್ ಮಾಡೋದು ತಪ್ಪಿಲ್ಲ ಮೇಡಮ್. ಬಂದು ಗೌರ್ಮೆಂಟಿಗೆ ಲಾಸ್ ಆಗಬೇಕು. ಗೌರ್ಮೆಂಟಿಗೆ ಲಾಸ್ ಆದರೆ ಅವ್ರಿಗೆ ಗೊತ್ತಾಗೋದು. ಸುಮ್ಮನೆ ನಮ್ಮವ್ರು ಯಾಕೆ ಹೊಡ್ಸ್ಕೋಬೇಕು? ಈಗ ನಮ್ಮನೆ ಒಳಗೆ ನುಗ್ಗಿ ನೀವು ನಿಮ್ಮನೆ ಒಳಗೆ ನಿಮ್ಮನ್ನ ಹೊಡೆದು ಬಿಟ್ಬಿಡ್ತೀರಾ? ಮತ್ತೆ ಯಾಕೆ ಬಿಡ್ಬೇಕು ಅವ್ರನ್ನ? ತಪ್ಪೇ ಇಲ್ಲ, ಬಂದ್ ಮಾಡೋದು ತಪ್ಪೇ ಇಲ್ಲ ಮೇಡಮ್.
ಮೇಡಮ್, ಬಂದ್ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ ಮೇಡಮ್. ಬಂದ್ ಮಾಡೋದ್ರಿಂದ ಎಲ್ಲರಿಗೂ ತೊಂದರೆನೇ ಹೊರತು ಒಳ್ಳೇದಂತೂ ಏನೂ ಇಲ್ಲ. ಏನು ಬಂದ್ ಮಾಡೋ ಅವಶ್ಯಕತೆ ಏನೂ ಇಲ್ಲ ಮೇಡಮ್. ಇಲ್ಲ ಮೇಡಮ್, ಈ ಕಡೆ ಸೈಡ್ ಯಾರೂ ಬೆಂಬಲಕ್ಕೆ ಆ ಥರ ಯಾರೂ ಕೊಡೋದಿಲ್ಲ ಮೇಡಮ್. ಯಾವುದೇ ಇದಾದರೂ ಈ ಕಡೆಯಿಂದ ಬೆಂಬಲ ಏನೂ ಸಿಗೋದೇ ಇಲ್ಲ ಮೇಡಮ್. ಈ ಕಡೆ ಸಿಟಿ ಕಡೆ ಏನೋ ಗೊತ್ತಿಲ್ಲ, ಈ ಕಡೆ ಅಂತೂ ಯಾರೂ ಬೆಂಬಲ ಕೊಡೋದಿಲ್ಲ ಮೇಡಮ್. ತುಂಬ ಲಾಸ್ ಆಗುತ್ತೆ ಮೇಡಮ್. 1000 ರೂಪಾಯಿ ಲಾಸ್ ಆಗುತ್ತೆ ಮೇಡಮ್. ನಮಗೆ ಜೀವನ ಮಾಡಬೇಕಲ್ಲ ಮೇಡಮ್.
karnataka bandh ಮಾಡೋ ಅವಶ್ಯಕತೆ ಇಲ್ಲ. ಅದನ್ನು ಬೇರೆ ರೀತಿ ಹೋರಾಟ ಮಾಡ್ಬೋದು. ಬಂದ್ ಮಾಡೋದ್ರಿಂದ ಜನರಿಗೆ ತೊಂದರೆ ಆಗುತ್ತೆ, ಪಬ್ಲಿಕ್ಕಿಗೆ. ಬೇರೆ ರೀತಿಯಲ್ಲಿ ಹೋರಾಟ ಮಾಡಬೇಕೆ ಹೊರತು ಬಂದ್ ಮಾಡ್ಕೊ ಹೋದರೆ ಎಲ್ಲ ಪಬ್ಲಿಕ್ಕಿಗೆ ಇದು ತೊಂದರೆ, ಎಲ್ರಿಗೂ ಲಾಸೆ. ದಿನಗೂಲಿ ನೌಕರರಿಗೆ, ವ್ಯಾಪಾರ ಮಾಡೋರಿಗೆ, ಈ ಪಬ್ಲಿಕ್ಕಿಗೆ ಎಲ್ರಿಗೂ ತೊಂದರೆ.
ಖಂಡಿತ ಹೌದು, ಮಾಡಬೇಕು. ಯಾಕೆಂದರೆ belagavi ಕರ್ನಾಟಕಕ್ಕೆ ಸೇರಿದ್ದು, ಅನ್ಯಾಯ ಆಗ್ತಾಯಿದೆ. ಅವರೆಲ್ಲ belgaum ಅಂತ ಹೇಳ್ತಾ ಇದ್ದಾರೆ. ಖಂಡಿತ ನಾವೆಲ್ಲ ಒಗ್ಗಟ್ಟಿನಿಂದ ಈ ಬಂದನ್ನು ಆಚರಿಸಲೇಬೇಕು. ಮೊದಲಿಂದನೂ belagavi ಕರ್ನಾಟಕಕ್ಕೆ ಸೇರಿದ್ದು, ನಮ್ಮದು, ಅದು ಕನ್ನಡಿಗರಿಗೆ ಸೇರಿದ್ದು. ಖಂಡಿತ ನಾವೆಲ್ಲರೂ ಹೋರಾಡಲೇಬೇಕು. ಕನ್ನಡಿಗರೆಲ್ಲರೂ ಒಗ್ಗಟ್ಟಾಗಿರಬೇಕು. ಬಂದ್ ಅವಶ್ಯಕತೆ ಇದೆ. ಯಾಕೆಂದರೆ ಅದರಿಂದ ಲಾಸ್ ಆಗತ್ತೆ. ಲಾಸ್ ಆದಾಗ ಅವರಿಗೆ, ರಾಜಕಾರಣಿಗಳಿಗೆ ಅದ್ರ ಬಗ್ಗೆ ತಿಳುವಳಿಕೆ ಮೂಡುತ್ತೆ. ನಮ್ಮ ರಾಜ್ಯಕ್ಕೋಸ್ಕರ ಒಂದಿನ ಸಮಸ್ಯೆ ಆದರೆ ಪರವಾಗಿಲ್ಲ, ನಾವೆಲ್ಲರೂ ಅದನ್ನು ಸಹಕರಿಸ್ತೀವಿ, ತಡ್ಕೊಳ್ಳೋಣ. ಏನೇ ತೊಂದರೆ ಆದರೂ ತಡ್ಕೊಳ್ಳೋಣ.
ಬಂದ್ ಮಾಡಬೇಕು, ನಿಜ ಮಾಡಬೇಕು. ಯಾಕೆಂದರೆ ದೌರ್ಜನ್ಯ ಮಾಡಬಾರ್ದು. ಅದೇನು ಮಾತುಕತೆ ಮುಖಾಂತರ ಮಾತುಕತೆ ಕೆಲಸ ಮಾಡಬೇಕೇ ಹೊರತು ರೌಡಿಸಮ್ ಆಗಲಿ ಅಥವಾ ಗೂಂಡಾಗಿರಿ ಮಾಡೋದಾಗಲಿ ಅಥವಾ ಒಬ್ಬರು ಹೊಡೆಯೋದಾಗಲಿ ಬಡಿಯೋದಾಗಲಿ ಮಾಡಕೂಡ್ದು. ಇದು ನಮ್ಮ ಪದ್ಧತಿ ಮತ್ತು ಸಂಸ್ಕಾರ ಅಂತ ಹೇಳ್ತಾರೆ ಅದಕ್ಕೆ. ನಮ್ಮ ಬೆಂಬಲ ಇದೆ ಅದಕ್ಕೆ. ಯಾಕೆಂದರೆ ಆ ಥರ ಮಾಡಕೂಡ್ದು ಅಲ್ವಾ, ಅದಕ್ಕೆ ನಾವು ಬಂದು ಬೆಂಬಲ ಇದೆ ನಮಗೆ.